ಕೂಡ ಸಾಕಷ್ಟು ಜನ ಎಂ ಎಲ್ ಎಗಳಿದ್ದಾರೆ. ನಿಮ್ಮ ಅತಂತ್ರ ಕುತಂತ್ರ ರಾಜಕೀಯ ನನ್ನ ಹತ್ರ ನಡೆಯೋದಿಲ್ಲ. ನಿಮ್ಮನ್ನ ಗದ್ದಿಗೆಯಿಂದ ಇಳಿಸಲೇಬೇಕು, ಅದೇ ನನ್ನ ಉದ್ದೇಶ. ಹೆಚ್ಚಿಗೆ ಮಾತಾಡಬೇಡಿ ನೀವೀಗ. ನಿಮ್ಮ ಜೊತೆ ಸಾಕಷ್ಟು ಜನ ಎಂ ಎಲ್ ಎ ಇದ್ದಾರೆ ಅಂತ ಬೇಕಾದಂಗೆ ಮಾತಾಡ್ತಾ ಇದ್ದೀರಾ. ರೇ ಬನ್ನಿ, ರೇ ಶಿವಳೆ ಎಂ ಎಲ್ ಎ ಬನ್ನಿ ಅಲ್ಲಿ. ಆ ಹಾಗೆ ಕೌಶಲ್ಯರಿಗೆ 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 ಆ ಬನ್ನಿ.
ದೇಸಾಯಿ ಅವರೇ, ಆ ಸತ್ ಈ ಕಡೆ ಸತ್ತ ಮಂತ್ರಿಮಂಡಲದ ಭೂತ ನಿಮ್ ನಿದ್ದ ಹಾಳು ಮಾಡ್ತಿಲ್ಲ ತಾನೆ? ತ್ರಿಪಾಠಿ ಅವರೇ, ಮುಂದಿನ ಭಾನುವಾರ ಮನೆಗೆ ಬನ್ನಿ, ಕಾರ್ಡ್ಸ್ ಆಡೋಣ. ಕ್ಯಾಬಿನೆಟ್ ಕೆಲಸ ಅಂತೂ ಹೋಗುತ್ತೆ, ಕಾಲ ಕಳಿಬೇಕಲ್ಲ. ಏನು ಮಹೇಂದ್ರ ವಾಜಪೇಯಿ ಮುಗುಳು ಮುಖದಲ್ಲಿ ಮುಗುಳ್ನಗೆ ಮಿಂಚ್ತಾ ಇದೆ. ಏನು ಸ್ವಾಮಿ, ಈ ವಯಸ್ಸಿನಲ್ಲಿ ಯಾವ್ದಾದ್ರು ಪ್ರೇಮ ಜಾಲಕ್ಕೆ ಸಿಕ್ಕಾಕ ಅಲ್ಲ ದೇಶಪಾಂಡೆ ಅವರೇ, ಒಂದು ಲೋಟ ಸೋಮರಸ ಕುಡಿದು ಚೆನ್ನಾಗಿ ನಿದ್ದೆ ಮಾಡಿ.
ಚೆನ್ನಾಗಿ ಹೇಳಿದ್ರಿ.
ಆ ಪತ್ರಕರ್ತರು ಬಂದಿದ್ದಾರೆ, ಬಹಳ ಎಚ್ಚರಿಕೆಯಿಂದ ನಾವು ಮಾತಾಡಬೇಕು.
ಹಾ, ಹೇಳಿ. ಹೌದು
ಹೇಳ್ರಪ್ಪ, ಸುದ್ದಿ ಏನಿದೆ?
ಸರ್, ಇವತ್ತು ನೀವು ತೆಗೆದುಕೊಂಡ ನಿರ್ಣಯದ ಬಗ್ಗೆ ನಮ್ಗೆ ಏನಾದರೂ ಹೇಳಿ ಸರ್.
ನಿಶ್ಚಯವಾಗಿ ನಾಳೆ ನಮ್ಮ ಹೊಸ ಮಂತ್ರಿಮಂಡಲದ ನಾಯಕನ ಆಯ್ಕೆ ಇದೆ. ಆ, ನಮ್ಮಲ್ಲಿರೋರು ಯಾರು ಹೋಗೋರಾರು ಅದೇ ಇರ್ತದ. ಕೃಷ್ಣ ದ್ವೈಪಾಯನ ಕೌಶಲ ಮಂತ್ರಿಮಂಡಲದ ಆಯುಸ್ ಮುಗಿಯಿತು, ಇದೇ ನನ್ನ ಕೊನೆಯ ಸಭೆ.
ಸರ್, ಏನ್ ಮಾತಾಡ್ಬೇಕು ಅಂತ ತಿಳ್ಕೋಬಹುದೇ?
ನಿಶ್ಚಯವಾಗಿ ನಮ್ಮ ಹಣಕಾಸು ಮಂತ್ರಿ ದುರ್ಗಾಬಾಯಿ ದೇಸಾಯಿ ಅವರು ಸ್ವಾಗತ ಗೀತೆಯನ್ನು ಹಾಡಿದರು. ಉದ್ಯೋಗ ಮಂತ್ರಿ ಹರಿಶಂಕರ್ ತ್ರಿಪಾಠಿ ಅವರು ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದ ಹನ್ನೊಂದು ಶ್ಲೋಕಗಳನ್ನು ಪಠಿಸಿದರು.
ಕೌಶಲ್ರೆ, ಇಂಥ ಸಮಯದಲ್ಲೂ ನಿಮ್ಮ ಹಾಸ್ಯ ರಸ.
ಐದು ವರ್ಷದಿಂದ ನಾನು ನಿಮ್ ಜೊತೆ ಕೆಲಸ ಮಾಡಿದ್ದೀನಿ. ಇವತ್ತು ಕೊನೆಯ ದಿನ. ನಾಳೆ ಹೊಸ ಮಂತ್ರಿಮಂಡಲ, ಹೊಸ ನಾಯಕನ ಆಯ್ಕೆ. ನಮ್ಮಲ್ಲಿ ಇರೋರು ಯಾರು, ಹೋಗೋರು ಯಾರು ಇದೇ ಅನಿಶ್ಚಿತ. ನಾನಿರೋದಂತೂ ಗ್ಯಾರಂಟಿ ಇಲ್ಲ. ಹೀಗಿರುವಾಗ ಪತ್ರಕರ್ತರ ಜೊತೆ ಸ್ವಲ್ಪ ತಮಾಷೆ ಕಾಲ ಕಳೀಬಾರ್ದು. ಇಂಥ ಅವಕಾಶ ಸಿಕ್ಕಲ್ವಲ್ಲ ಸರ್. ಒಂದು ಸಾರಿ ಗದ್ಗೆಯಿಂದ ಜಾರಿದ ಮೇಲೆ ಜನ ಸಿಕ್ಕೋದಾದ್ರೂ ನೋಡಿ ನೋಡಿ. ಆ ಸೀನಿಯರ್ ಜರ್ನಲಿಸ್ಟ್ ಯಾರು ಬಂದೇ ಇಲ್ಲ, ಎಲ್ಲ ಪುಟ್ಟ ಪುಟ್ಟ ಮಕ್ಕಳನ್ನ ಕಳ್ಸಿ. ನಾನು ಹೋಗ್ತೀನಿ ಅಂತ ಗೊತ್ತಾಗಿದೆ. ಆಯ್ತಮ್ಮ, ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಸರ್, ಈಗ ಯಾಕೆ ಹೇಳ್ತೀರಿ ಸರ್? ನಿಮ್ ರಿಪೋರ್ಟ್ ನಾವು ಯಾವಾಗಲೂ ಮಾಡ್ತಾ ಇರ್ತೀವಲ್ವಾ ಸರ್?
ಮಾಡ್ತೀರಿ ಮಾಡ್ತೀರಿ, ಕಾಳಿ ಬೋಳಿ ಮಾಡಿ ಅಷ್ಟೋ ಇಷ್ಟೋ ಹೆಚ್ಚಾಗ್ತದೆ. ನಾನಿನ್ನೂ ಮುಖ್ಯಮಂತ್ರಿ ಆಗಿರುವಾಗ ದಯಮಾಡಿಸೋ ಮನಸ್ಸು ಮಾಡಿದ್ದೀರಿ. ಉತ್ತರ ಹೇಳೋ ಸಂತೋಷದಲ್ಲಿ ಮೋಸ ಹೋಗ್ಲಾರೆ. ಕೇಳಿ ನಿಮ್ ಪ್ರಶ್ನೆಗಳು.
ಸರ್, ಪಕ್ಷ ನಾಯಕತ್ವಕ್ಕೆ ಎಷ್ಟು ಎಷ್ಟು ಜನ ಕ್ಯಾಂಡಿಡೇಟ್ಸ್ ಇದ್ದಾರೆ ಮತ್ತು ಯಾರ್ಯಾರು?
ಈ ಪ್ರಶ್ನೆಗೆ ನಾನು ಒಬ್ಬನೇ ಉತ್ತರ ಹೇಗೆ ಹೇಳಿ?
ಸರ್, ಹಾಗಂದ್ರೆ ನೀವು ನೀವು ಕೂಡ ಕ್ಯಾಂಡಿಡೇಟಾ?
ಈ ಪ್ರಶ್ನೆಗೆ ಉತ್ತರ ಬರ್ಕಳಿ ಮೌನ.
ಸರ್, ಹಾಗಾದ್ರೆ ಸ್ಪರ್ಧೆ ನಡೆಯುವ ಸಂಭವ ಇದೆಯಾ?
ಯಾಕೆ ಗಡ್ಡ ಬಿಟ್ಟಿದ್ಯಾ ನೀನು? ಸ್ಮಾರ್ಟ್ ಆಗಿರ್ಬೇಕು ನೀನು. ಆಯ್ತು, ಪತ್ರಕರ್ತರು ಅಂದ್ರೆ ಇದೊಂದು ಸುದ್ದಿನ. ಆ, ಇದೇನ್ ಕೇಳಿದೆ?
ಸ್ಪರ್ಧೆ ನಡೆಯುವ ಸಂಭವ ಇದೆಯಾ ಸರ್?
ಒಬ್ಬರಿಗಿಂತ ಹೆಚ್ಚು ಅಭ್ಯರ್ಥಿಗಳಿದ್ರೆ ದೇಶಪಾಂಡೆ
ಕಂಟೆಸ್ಟ್ ಆಗುತ್ತೆ ಅಷ್ಟೇ.
ಹಾಗಾದ್ರೆ ಒಬ್ಬರಿಗಿಂತ ಹೆಚ್ಚು ಅಭ್ಯರ್ಥಿಗಳಿರುವ ಸಾಧ್ಯತೆ ಇದೆಯಾ?
ಇಂತಹ ಪ್ರಶ್ನೆಗಳನ್ನು ನೀವು ಕೇಳಬಾರ್ದು. ಅಕಸ್ಮಾತ್ ನೀವು ಕೇಳಿದ್ರು ಮಂತ್ರಿಗಳಾದ ನಾವು ಉತ್ತರ ಕೊಡಬಾರ್ದು. ಒಂದು ಹೇಳ್ಬೋದು, ಪಕ್ಷದ ನಾಯಕರು ಯಾರೇ ಆಗಿರಲಿ, ಪಾರ್ಟಿಯ ಐಕ್ಯತೆ, ಸುಭದ್ರ ಸರ್ಕಾರ ನಮ್ಗೆ ಮುಖ್ಯ. ವ್ಯಕ್ತಿಯಿಂದ ಪಕ್ಷ, ಪಕ್ಷದಿಂದ ದೇಶ. ಅಂದ್ರೆ ಯಾರು ಮರ್ತಿಲ್ಲ, ಮತ್ತಿನ್ನೇನು ಮಾತಾಡೋದು ಇಲ್ಲ. ಅದೆಲ್ಲ.